ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ತರಗತಿಯಲ್ಲಿ G D P, gross domestic product ಅಂತೇಳಿ, ಕನ್ನಡದೊಳಗ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಒಟ್ಟು ದೇಶೀಯ ಉತ್ಪನ್ನ ಅಂತೇಳಿ, ಇಂಗ್ಲಿಷ್ ಒಳಗ Gross Domestic product ಅಂತೇಳಿ ಕರೆಯಲಾಗ್ತದೆ. ಇದರ ಬಗ್ಗೆ ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ಜಿ ಡಿ ಪಿಯ ಅರ್ಥ ಒಂದು ದೇಶದಲ್ಲಿ ನಿಗದಿತ ಅವಧಿಯಲ್ಲಿ ಒಂದು ದೇಶದಲ್ಲಿ ನಿಗದಿತ ಅವಧಿಯಲ್ಲಿ, ಸಾಮಾನ್ಯವಾಗಿ ಒಂದು ವರ್ಷ ಅಂತ ನಾವು ತಿಳ್ಕೊಬೇಕು. ನಿಗದಿತ ಅವಧಿ ಅಂದ್ರೇನು? ಸಾಮಾನ್ಯವಾಗಿ ಒಂದು ವರ್ಷ ಅಂತೇಳಿ. ನಿಗದಿತ ಅವಧಿಯಲ್ಲಿ ಉತ್ಪಾದಿಸಲ್ಪಡುವ ಎಲ್ಲಾ ಅಂತಿಮ ಸರಕು ಮತ್ತು ಸೇವೆಗಳ ಹಣಕಾಸಿನ ಮೌಲ್ಯವನ್ನ ಒಟ್ಟು ದೇಶೀಯ ಉತ್ಪನ್ನ ಎಂದು ಕರೆಯಲಾಗುತ್ತದೆ. ಅಂದ್ರ ಒಂದು ದೇಶದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದಿಸಲ್ಪಡುವ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಏನ್ ಹಣಕಾಸಿನ ಮೌಲ್ಯ ಇದೆಯಲ್ಲ, ಆ ಹಣಕಾಸಿನ ಮೌಲ್ಯಕ್ಕೆ ನಾವೇನ್ ಕರಿತೀವಿ? ಒಟ್ಟು ದೇಶೀಯ ಉತ್ಪನ್ನ ಅಂತೇಳಿ ಕರೆಯಲಾಗ್ತದೆ. ಸರಳವಾಗಿ ಹೇಳುವುದಾದರೆ, ಜಿ ಡಿ ಪಿ ಅಂತಂದ್ರ ದೇಶದ ಆರ್ಥಿಕತೆಯ ಒಟ್ಟು ಉತ್ಪಾದನೆ ಮತ್ತು ಆದಾಯದ ಅಳಿವಿಕೆ ಆಗಿರುತ್ತದೆ. ಅಂದ್ರ ದೇಶದ ಆರ್ಥಿಕತೆಯ ಒಟ್ಟು ಉತ್ಪಾದನೆ ಮತ್ತು ಆದಾಯದ ಅಳಿವಿಕೆ ಆಗಿರ್ತದೆ. ಅದನ್ನ ನಾವೇನ್ ಕರಿತೀವಿ? ಜಿ ಡಿ ಪಿ ಅಂತೇಳಿ ಕರೆಯಲಾಗ್ತದೆ. ಇನ್ನ ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ಪರಿಗಣಿಸುವಂತ ಅಂಶಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆ ಮಾಡೋಣ. ಒಂದು ದೇಶದ ಒಟ್ಟು ದೇಶೀಯ ಉತ್ಪನ್ನ ಅಳೆಯುವಾಗ ಕೆಲವು ಅಂಶಗಳನ್ನ ಮಾತ್ರ ಸೇರಿಸಲಾಗುತ್ತದೆ, ಕೆಲವುಗಳನ್ನ ತಪ್ಪಿಸಲಾಗುತ್ತದೆ. ಅಂದ್ರೆ ಕೆಲವೊಂದು ಅಂಶಗಳನ್ನ ನಾವು ಗಣನೆಗೆ ತೆಗೆದುಕೊಂಡು ಜಿ ಡಿ ಪಿಯನ್ನ ಮಾಪನವನ್ನ ಮಾಡಲಾಗ್ತದೆ. ಅಂತ ಅಂಶಗಳು ಯಾವಂತೆ ಒಂದೊಂದಾಗಿ ನೋಡೋಣ. ಫಸ್ಟ್ ಒನ್ ಯಾವುದು? ಅಂತಿಮ ಸರಕು ಮತ್ತು ಸೇವೆಗಳು. ಇವುಗಳನ್ನ ಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಕೇವಲ ಅಂತಿಮ ಬಳಕೆದಾರನಿಗೆ ತಲುಪುವ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ಮಾತ್ರ ಪರಿಗಣಿಸಲಾಗುತ್ತದೆ. ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ಅಂತಿಮ ಸರಕು ಮತ್ತು ಸೇವೆಗಳ ಮೌಲ್ಯ ಮೌಲ್ಯವನ್ನ ಪರಿಗಣಿಸಲಾಗುತ್ತದೆ. ಎಕ್ಸಾಂಪಲ್ಗೆ ಕಾರಿನ ಬೆಲೆ ಜಿ ಡಿ ಪಿಯಲ್ಲಿ ಸೇರಿಸುತ್ತದೆ. ಆದರೆ ಕಾರ್ ತಯಾರಿಕೆಯಲ್ಲಿ ಬಳಸಿದ ಟೈರ್ ಆಗ್ಬೋದು, ಗಾಜು, ಸ್ಟೀಲು ಇತ್ಯಾದಿ ಇವುಗಳನ್ನ ಪ್ರತ್ಯೇಕವಾಗಿ ಸೇರಿಸಲಾಗುವುದಿಲ್ಲ. ಇವಕ್ ನಾವ್ ಏನ್ ಕರಿತೇವೆ ಅಂತಂದ್ರ ಇವು ಮಧ್ಯವರ್ತಿ ಸರಕು ಅಂತ ಕರಿತೇವೆ. ನಾವು ಓನ್ಲಿ ಏನ್ ಮಾಡ್ತೇವೆ ಅಂತಂದ್ರ ಅಂತಿಮವಾಗಿ ನಾವು ಬಳಕೆಗೆ ಲಭ್ಯವಾಗುತ್ತಲ್ಲ, ಆ ಅಂತಿಮವಾಗಿ ಲಭ್ಯವಾಗುವಂತಹ ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ಮಾತ್ರ ಇಲ್ಲಿ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಇದು ಪರಿಗಣಿಸುವಂತ ಮೊದಲನೆಯ ಅಂಶ. ಸೆಕೆಂಡ್ ಒನ್, ಮಾರುಕಟ್ಟೆಯ ಮೌಲ್ಯವನ್ನ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಸರಕು ಮತ್ತು ಸೇವೆಗಳ ಹಣಕಾಸಿನ ಮೌಲ್ಯ ಅಂದ್ರ ಬೆಲೆ ಮಾತ್ರ ಲೆಕ್ಕಿಸಲಾಗುತ್ತದೆ. ಇಲ್ಲಿ ಆ ಸರಕು ಮತ್ತು ಸೇವೆಗಳ ಹಣಕಾಸಿನ ಮೌಲ್ಯ ಇರುತ್ತಲ್ಲ ಅಥವಾ ಹಣಕಾಸಿನ ಬೆಲೆ ಇರುತ್ತಲ್ಲ, ಅದನ್ನ ಮಾತ್ರ ನಾವೇನ್ ಮಾಡ್ತೀವಿ, ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತೇವೆ. ಅದನ್ನ ಬಿಟ್ಟು ಆ ಸರಕು ಮತ್ತು ಸೇವೆಗಳ ಪ್ರಮಾಣವನ್ನ ನಾವಿಲ್ಲಿ ಏನ್ ಮಾಡುವುದಿಲ್ಲ, ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಎಕ್ಸಾಂಪಲ್ಗೆ ಒಂದು ನೂರು ಕ್ವಿಂಟಲ್ ಗೋಧಿ ಬೆಲೆ ಎಷ್ಟು ಎಂಬುದೇ ಪರಿಗಣನೆ. ಈಗ ಒಂದು ನೂರು ಕ್ವಿಂಟಲ್ ಗೋಧಿ ಇದೆಯಲ್ಲ, ಅದ್ರ ಬೆಲೆ ಎಷ್ಟು ಅನ್ನೋದನ್ನ ನಾವೇನ್ ಮಾಡ್ತೀವಿ, ಗಣನೆಗೆ ತೆಗೆದುಕೊಳ್ತೀವಿ. ಒಂದು ಕ್ವಿಂಟಲ್ ಗೋಧಿಗೆ ಒಂದು ಸಾವಿರ ರೂಪಾಯಿ ಬೆಲೆ ಆಗ್ಬೋದು ಅಥವಾ ಎರಡು ಸಾವಿರ ರೂಪಾಯಿ ಬೆಲೆ ಆಗ್ಬೋದು. ಈ ಬೆಲೆ ಇದೆಯಲ್ಲ, ಈ ಬೆಲೆಯನ್ನ ಮಾತ್ರ ನಾವು ನಾವೇನ್ ಮಾಡ್ತೀವಿ, ಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಇನ್ನೊಂದು ಯಾವುದು, ನಿಗದಿತ ಅವಧಿಯ ಉತ್ಪಾದನೆ. ಇಲ್ಲಿ ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಉತ್ಪಾದಿಸಿದ ಮೌಲ್ಯ ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಹಿಂದಿನ ವರ್ಷ ಉತ್ಪಾದನೆಯ ಮೌಲ್ಯವನ್ನ ಮತ್ತೆ ಇಲ್ಲಿ ಏನ್ ಮಾಡಲಾಗುವುದಿಲ್ಲ, ಸೇರಿಸಲು ಆಗುವುದಿಲ್ಲ. ಇದು ಪರಿಗಣಿಸುವಂತ ಮೂರನೆಯ ಅಂಶ ಆಗಿದೆ. ಫೋರ್ತ್ ಒನ್, ದೇಶದ ಗಡಿ ಭಾಗದೊಳಗಿನ ಉತ್ಪಾದನೆಯನ್ನ ಮಾತ್ರ ಇಲ್ಲಿ ಮತ್ತೆ ನಾವು ಗಣನೆಗೆ ತೆಗೆದುಕೊಳ್ತೀವಿ. ದೇಶದ ಒಳಗೆ ಯಾರೇ ಉತ್ಪಾದನೆ ಮಾಡಿದರೂ, ಅದು ದೇಶೀಯ ಆಗ್ಬೋದು ಅಥವಾ ವಿದೇಶಿ ಕಂಪನಿಗಳಾಗ್ಬೋದು, ಅವುಗಳನ್ನ ಜಿ ಡಿ ಪಿಯಲ್ಲಿ ಸೇರಿಸಲಾಗುತ್ತದೆ. ಅಂದ್ರ ಬೇರೆ ದೇಶಗಳು ಬಂದು ನಮ್ಮ ದೇಶದ ಉತ್ಪಾದನೆ ಮಾಡಲಿ ಅಥವಾ ನಮ್ಮ ದೇಶೀಯ ಕಂಪನಿಗಳು ಉತ್ಪಾದನೆ ಮಾಡಲಿ, ದೇಶದ ಒಳಗಡೆ ಏನ್ ಉತ್ಪಾದನೆ ಆಗತ್ತಲ್ಲ ಆ ಉತ್ಪಾದನೆಯನ್ನ ನಾವ್ ಏನ್ ಮಾಡ್ತೇವೆ, ಜಿ ಡಿ ಪಿಯಲ್ಲಿ ಸೇರ್ಪಡೆ ಮಾಡಲಾಗ್ತದೆ. ಉದಾಹರಣೆಗೆ ಇಲ್ಲಿ ಉದಾಹರಣೆ ನೋಡ್ರಿ, ಭಾರತದಲ್ಲಿ ಕಾರ್ಯನಿರ್ವಹಿಸುವ ಜಪಾನ್ ಕಂಪನಿಯ ಉತ್ಪಾದನೆ ಭಾರತದ ಜಿ ಡಿ ಪಿಯಲ್ಲಿ ಸೇರಿಸುತ್ತದೆ.
ಒಂದ್ ಯಾವುದು ಜಪಾನ್ ಕಂಪನಿ ಇದೆ. ಆ ಜಪಾನ್ ಕಂಪನಿ ಭಾರತದಲ್ಲಿ ಉತ್ಪಾದನೆ ಮಾಡುವಂತ ಏನ್ ಪ್ರಮಾಣ ಇರುತ್ತಲ್ಲ, ಆ ಪ್ರಮಾಣ ನಾವು ಏನ್ ಮಾಡ್ತೀವಿ, ಜಿ ಡಿ ಪಿಯ ಮಾಪನದಲ್ಲಿ ಬಳಕೆಯನ್ನ ಮಾಡ್ತೇವೆ. ಸಿಕ್ಸ್ ಒನ್ ಯಾವುದು? ಕಾನೂನುಬದ್ಧ ಆರ್ಥಿಕ ಚಟುವಟಿಕೆಗಳು, ಲೀಗಲ್ ಎಕನಾಮಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಕಾನೂನುಬದ್ಧವಾಗಿ ನಡೆಯುವ ಉತ್ಪಾದನಾ ಚಟುವಟಿಕೆಗಳ ಮೌಲ್ಯವನ್ನ ಮಾತ್ರ ನಾವೇನ್ ಮಾಡ್ತೀವಿ, ಇಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ತೇವೆ. ಅಂದ್ರೆ ದೇಶದ ಕಾನೂನು ಏನಿರುತ್ತಲ್ಲ, ಆ ಕಾನೂನು ನಿಯಮಗಳಿಗೆ ಬದ್ಧವಾಗಿ ನಾವೇನ್ ಮಾಡ್ತೀವಿ, ನಡೆಯುವಂತ ಎಲ್ಲ ಆರ್ಥಿಕ ಚಟುವಟಿಕೆಗಳನ್ನ ನಾವು ಜಿ ಡಿ ಪಿಯಲ್ಲಿ ಗಣನೆಗೆ ತೆಗೆದುಕೊಳ್ತೇವೆ. ಉದಾಹರಣೆಗೆ ಕೃಷಿ ಕ್ಷೇತ್ರ ಆಗ್ಬೋದು, ಕೈಗಾರಿಕೆ, ಬ್ಯಾಂಕಿಂಗು ಮತ್ತು ಸೇವಾ ಕ್ಷೇತ್ರ. ಇವು ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ಗಣನೆಗೆ ತೆಗೆದುಕೊಳ್ಳುವಂತ ಅಂಶಗಳು. ಇನ್ನ ಈ ಜಿ ಡಿ ಪಿಯನ್ನ ಮಾಪನ ಮಾಡುವಂತ ವಿಧಾನಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಈ ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ನಾವು ಬಳಸುವಂತ ಮೊದಲನೇ ವಿಧಾನ ಉತ್ಪಾದನಾ ವಿಧಾನ, ಪ್ರೊಡಕ್ಷನ್ ಮೆಥಡ್ ಅಥವಾ ಔಟ್ಪುಟ್ ಮೆಥಡ್ ಅಂತ ಕರಿತೀವಿ. ಇದು ಜಿ ಡಿ ಪಿಯನ್ನ ಅಳೆಯುವಂತ ಮೊದಲನೆಯ ವಿಧಾನವಾಗಿದೆ. ಈ ವಿಧಾನದಲ್ಲಿ ಒಟ್ಟು ಉತ್ಪಾದನೆಯ ಮೌಲ್ಯವನ್ನ ಅಳೆಯಲಾಗುತ್ತದೆ. ಏನು ಉತ್ಪಾದನಾ ವಿಧಾನದಲ್ಲಿ ನಾವೇನ್ ಮಾಡ್ತೀವಿ, ಒಟ್ಟು ಉತ್ಪಾದನೆಯ ಮೌಲ್ಯವನ್ನ ಮಾತ್ರ ನಾವೇನ್ ಮಾಡ್ತೀವಿ, ಗಣನೆಗೆ ತೆಗೆದುಕೊಳ್ತೀವಿ. ಅಂದ್ರ ಎಲ್ಲಾ ಕ್ಷೇತ್ರಗಳಲ್ಲಿ ಕೃಷಿ ಆಗ್ಬೋದು, ಕೈಗಾರಿಕೆ ಆಗ್ಬೋದು ಮತ್ತು ಸೇವಾ ವಲಯ ಆಗ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ಪಾದಿಸಿದ ಅಂತಿಮ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ನಾವೇನ್ ಮಾಡ್ತೀವಿ, ಸೇರಿಸಲಾಗ್ತದೆ. ಏನು ಉತ್ಪಾದನಾ ವಿಧಾನದೊಳಗ ಅಂತಿಮವಾಗಿ ಏನ್ ಉತ್ಪಾದನೆ ಆಗತ್ತಲ್ಲ, ಆ ಉತ್ಪಾದನೆ ಆದಂತಹ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಹೀಗಾಗಿ ಅದರ ಸಮೀಕರಣ G D P is equal to sigma into output minus intermediate consumption. Output ಅಂತಂದ್ರ ಉತ್ಪನ್ನ, ಇದು ಆಂತರಿಕವಾಗಿ ಅನುಭವಿಸುವಂತ ಪ್ರಮಾಣ. ಇಲ್ಲಿ ನೋಡ್ರಿ, ಉದಾಹರಣೆಗೆ ರೈತನು ಗೋಧಿ ಬೆಳೆದರೆ ಅದರ ಮಾರುಕಟ್ಟೆ ಮೌಲ್ಯ ಜಿ ಡಿ ಪಿಯಲ್ಲಿ ಸೇರಿಸುತ್ತದೆ. ಒಬ್ಬ ಯಾವುದೋ ರೈತ ಗೋಧಿ ಬೆಳೆದ ಅಂತಂದ್ರೆ ಆ ಗೋಧಿಯ ಮಾರುಕಟ್ಟೆ ಮೌಲ್ಯ ಏನಿರುತ್ತಲ್ಲ ಅದನ್ನ ನಾವು ಜಿ ಡಿ ಪಿಯಲ್ಲಿ ಸೇರ್ಪಡೆಯನ್ನ ಮಾಡ್ತೇವೆ. ಆದರೆ ಆ ಗೋಧಿಯಿಂದ ತಯಾರಾದ ಹಿಟ್ಟು ಮತ್ತೆ ಪ್ರತ್ಯೇಕವಾಗಿ ಏನಾಗೋದಿಲ್ಲ, ಜಿ ಡಿ ಪಿಯಲ್ಲಿ ಸೇರ್ಪಡೆ ಮಾಡಲು ಆಗೋದಿಲ್ಲ. ಹೀಗಾಗಿ ನಾವೇನ್ ಮಾಡ್ತೀವಿ, ಸರಕು ಮತ್ತು ಸೇವೆಗಳ ಅಂತಿಮವಾದಂತ ಮೌಲ್ಯ ಏನಿರುತ್ತಲ್ಲ ಆ ಮೌಲ್ಯ ಈ ಉತ್ಪಾದನಾ ವಿಧಾನದ ಮೂಲಕ ನಾವೇನ್ ಮಾಡ್ಬೋದು, ಜಿ ಡಿ ಪಿಯನ್ನ ಮಾಪನವನ್ನ ಮಾಡ್ಬೋದು. ಇದು ಒಂದನೆಯ ವಿಧಾನ. ಇನ್ನು ಎರಡನೇ ವಿಧಾನ ಎರಡನೆಯ ವಿಧಾನ ಜಿ ಡಿ ಪಿಯನ್ನ ಅಳೆಯುವಂತ ಎರಡನೆಯ ಸಾಧನ ಆದಾಯದ ವಿಧಾನ. ಅದಕ್ಕೆ ಇಂಗ್ಲಿಷ್ ಒಳಗ ಇನ್ಕಮ್ ಮೆಥಡ್ ಅಂತ ಕರಿತೇವೆ. ಇಲ್ಲಿ ನೋಡ್ರಿ, ಈ ವಿಧಾನದೊಳಗ ಜಿ ಡಿ ಪಿಯನ್ನ ಜನರು ಗಳಿಸಿದ ಆದಾಯ, ಏನು ಜನರು ಗಳಿಸಿರುವಂತ ಆದಾಯ, ಅದನ್ನ ಆಧಾರವಾಗಿಟ್ಕೊಂಡು ನಾವಿಲ್ಲಿ ಏನ್ ಮಾಡ್ತೀವಿ, ಜಿ ಡಿ ಪಿಯನ್ನ ಮಾಪನ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಆಗಲೇ ಮಾಡಿದ್ವಿ, ಉತ್ಪಾದನೆ ಆಧಾರದ ಮೇಲೆ ಜಿ ಡಿ ಪಿಯನ್ನ ಮಾಪನ ಮಾಡಿದ್ವಿ, ಅದು ಉತ್ಪಾದನಾ ವಿಧಾನ ಆಯ್ತು. ಈಗ ಆ ಜನರು ಗಳಿಸಿರುವಂತ ಆದಾಯ ಏನಿದೆಯಲ್ಲ, ಆ ಆದಾಯದ ಆಧಾರದ ಮೇಲೆ ಜಿ ಡಿ ಪಿಯನ್ನ ಮಾಪನ ಮಾಡಿದ್ರೆ ಅದಕ್ಕೆ ಎಂತ ವಿಧಾನ ಅಂತ ಕರಿತೀವಿ, ಆದಾಯದ ವಿಧಾನ. ಇಲ್ಲಿ ನೋಡ್ರಿ, ಉತ್ಪಾದನೆಯಿಂದ ಸೃಷ್ಟಿಯಾದ ಆದಾಯವನ್ನು, ಏನ್ ಸರಕು ಮತ್ತು ಸೇವೆ ಉತ್ಪಾದನೆ ಮಾಡ್ತೀವಲ್ಲ, ಆ ಉತ್ಪಾದನೆಯಿಂದ ಸೃಷ್ಟಿಯಾದಂತ ಆದಾಯವನ್ನ ವೇತನ, ಬಡ್ಡಿ, ಲಾಭ ಮತ್ತು ಭೂಮಿಯ ಬಾಡಿಗೆ, ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಹಂಚಿಕೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಥವಾ ಸೇರಿಸಲಾಗುತ್ತದೆ. ಅದನ್ನ ಇಲ್ಲಿ ಸಮೀಕರಣದಲ್ಲಿ ನೋಡಬಹುದು. ಸಮೀಕರಣ ಏನೈತಿ, G D P is equal to ಬಾಡಿಗೆ ಅಂತಂದ್ರ ಭೂಮಿಗೆ ನೀಡುವಂತ ಗೇಣಿ ಆಗ್ಬೋದು, ವೇತನ ಅಂತಂದ್ರ ಆ ಉತ್ಪಾದನೆಯಲ್ಲಿ ತೊಡಗಿರುವಂತ ಕಾರ್ಮಿಕರಿಗೆ ಕೊಡುವಂತ ಕೂಲಿ ಆಗ್ಬೋದು, ಬಡ್ಡಿ ಅಂತಂದ್ರ ಬಂಡವಾಳಕ್ಕೆ ನೀಡುವಂತ ಬಡ್ಡಿ ಆಗ್ಬೋದು, ಲಾಭ ಅಂತಂದ್ರ ಸಂಘಟಕನಿಗೆ ದೊರೆಯುವಂತ ಒಂದು ಲಾಭ. ಇವೆಲ್ಲವುಗಳನ್ನ ಕೂಡಿಸಿ ನಾವೇನ್ ಮಾಡ್ಬೋದು, ಆದಾಯದ ವಿಧಾನದ ಮೂಲಕ ಜಿ ಡಿ ಪಿಯನ್ನ ಸುಲಭವಾಗಿ ಮಾಪನವನ್ನ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ರಿ ಇಲ್ಲಿ, ಉದಾಹರಣೆ, ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಸಂಬಳ, ಯಜಮಾನನ ಲಾಭ, ಬ್ಯಾಂಕಿಗೆ ದೊರೆಯುವ ಬಡ್ಡಿ, ಇವುಗಳ ಮೊತ್ತ ಏನಿದೆಯಲ್ಲ ಇದನ್ನ ಜಿ ಡಿ ಪಿ ಆಗಿ ಏನ್ ಮಾಡ್ತೇವೆ ನಾವು ಪರಿಗಣನೆಗೆ ತೆಗೆದುಕೊಳ್ಳಲಾಗ್ತದ. ಇದು ಆದಾಯದ ವಿಧಾನದ ಮೂಲಕ ಜಿ ಡಿ ಪಿಯನ್ನ ಮಾಪನ ಮಾಡುವಂತ ಎರಡನೆಯ ವಿಧಾನ. ಇನ್ನೊಂದು ವಿಧಾನ ಐತಿ, ಯಾವುದು, ವೆಚ್ಚದ ವಿಧಾನ ಅಂತೇಳಿ. ವೆಚ್ಚದ ವಿಧಾನ, ಎಕ್ಸ್ಪೆಂಡಿಚರ್ ಮೆಥಡ್ ಅಂತೇಳಿ. ಇಲ್ಲಿ ನೋಡ್ರಿ, ಈ ವಿಧಾನದಲ್ಲಿ ಈ ವಿಧಾನದಲ್ಲಿ ಜಿ ಡಿ ಪಿಯನ್ನ ವೆಚ್ಚದ ಆಧಾರದ ಮೇಲೆ ಅಳತೆಯನ್ನ ಮಾಡಲಾಗ್ತದ. ಒಂದನೇದು ಉತ್ಪಾದನೆ ಮೂಲಕ ಮಾಪನ ಮಾಡಿದ್ವಿ, ಎರಡನೇದು ಆದಾಯದ ಮೂಲಕ ಮಾಪನ ಮಾಡಿದ್ವಿ. ಈಗ ಜಿ ಡಿ ಪಿಯನ್ನ ಆ ವೆಚ್ಚದ ಮೂಲಕ ನಾವ್ ಏನ್ ಮಾಡ್ಬೋದು, ಸುಲಭವಾಗಿ ಮಾಪನವನ್ನ ಮಾಡ್ಬೋದು. ಹೇಗೆ ಅಂತಂದ್ರ, ಜನರು ಮತ್ತು ಉದ್ಯಮಗಳು ಮತ್ತು ಸರ್ಕಾರ ಮಾಡಿದ ಒಟ್ಟು ವೆಚ್ಚಗಳನ್ನ ಇಲ್ಲಿ ನಾವೇನ್ ಮಾಡ್ಲಾಗ್ತದ? ಸೇರ್ಪಡೆ ಮಾಡಲಾಗ್ತದ. ಸಮೀಕರಣ G D P is equal to C plus I plus G plus into X minus M. ಇದು ವೆಚ್ಚದ ಮೂಲಕ ಜಿ ಡಿ ಪಿಯನ್ನ ಪತ್ತೆ ಹಚ್ಚುವಂತ ಒಂದು ಸೂತ್ರ. ಇಲ್ಲಿ ಐ ಅಂತಂದ್ರ ಇದು ಹೂಡಿಕೆ ಮೇಲೆ ಮಾಡುವಂತ ಪ್ರಮಾಣವನ್ನ ಸೂಚಿಸ್ತದ. ಸಿ ಅಂತಂದ್ರ ಅನುಭೋಗದ ಮೇಲಿನ ವೆಚ್ಚವನ್ನ ಸೂಚಿಸುತ್ತದೆ. ಜಿ ಅಂತಂದ್ರ ಇದು ಸರ್ಕಾರದ ವೆಚ್ಚವನ್ನ ಬಿಂಬಿಸ್ತದ. ಇನ್ನು ಎಕ್ಸ್ ಅಂತಂದ್ರ ಇದು ರಫ್ತುಗಳ ಪ್ರಮಾಣವನ್ನ ಸೂಚಿಸ್ತದ. ಇನ್ನ ಎಂ ಅಂತಂದ್ರ ಇದು ಆಮದುಗಳ ಪ್ರಮಾಣವನ್ನ ಸೂಚಿಸ್ತದ. ಏನು ಸಿ ಅಂದ್ರೆ ಅನುಭೋಗದ ಮೇಲಿನ ವೆಚ್ಚ, ಐ ಅಂತಂದ್ರ ಹೂಡಿಕೆಯ ಪ್ರಮಾಣ, ಜಿ ಅಂದ್ರ ಸರ್ಕಾರದ ವೆಚ್ಚ, ಎಕ್ಸ್ ಅಂತಂದ್ರ ಎಕ್ಸ್ಪೋರ್ಟ್ ಅಥವಾ ರಫ್ತು, ಎಂ ಅಂತಂದ್ರ ಇಂಪೋರ್ಟ್ ಮತ್ತು ಆಮದು. ಓಕೆನಾ? ಉದಾಹರಣೆಗೆ ಇಲ್ಲಿ ಉದಾಹರಣೆ ನೋಡ್ರಿ, ಜನರು ಬಟ್ಟೆ ಖರೀದಿಸಿದ ವೆಚ್ಚ, ಕಂಪನಿ ಹೊಸ ಯಂತ್ರ ಖರೀದಿಸಿದ ವೆಚ್ಚ, ಸರ್ಕಾರ ರಸ್ತೆ ಕಟ್ಟಲು ಮಾಡಿದ ವೆಚ್ಚ, ಈ ಇತ್ಯಾದಿಗಳನ್ನ ನಾವೇನ್ ಮಾಡ್ಬೋದು, ಬಳಸಿಕೊಂಡು ವೆಚ್ಚದ ವಿಧಾನದ ಮೂಲಕ ಜಿ ಡಿ ಪಿಯನ್ನ ಸುಲಭವಾಗಿ ಮಾಪನವನ್ನ ಮಾಡಬಹುದು. ಇದು ಮೂರನೆಯ ವಿಧಾನ ಆಗಿದೆ. ಇಷ್ಟಾದ್ಮೇಲೆ ಈ ಜಿ ಡಿ ಪಿಯು ಕೆಲವೊಂದು ಮಿತಿಗಳಿಂದ ಕೂಡಿದೆ. ಆ ಮಿತಿಗಳನ್ನ ಚರ್ಚೆ ಮಾಡೋಣ. ಒಂದನೇ ಮಿತಿ, ಮಾರುಕಟ್ಟೆಯ ಹೊರಗಿನ ಚಟುವಟಿಕೆಗಳನ್ನ ಪರಿಗಣಿಸುವುದಿಲ್ಲ. ಏನು ನಾವು ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ಏನ್ ಮಾರ್ಕೆಟ್ ಇರತ್ತಲ್ಲ, ಆ ಮಾರುಕಟ್ಟೆಯ ಔಟ್ಸೈಡ್ ಏನ್ ಬರುತ್ತಲ್ಲ ಅಲ್ಲಿ ಬರುವಂತ ಚಟುವಟಿಕೆಗಳನ್ನ ನಾವು ಜಿ ಡಿ ಪಿ ಮಾಪನ ಮಾಡುವಾಗ ಪರಿಗಣನೆಗೆ ಗಣಿಸುವುದಿಲ್ಲ. ನೋಡಿದ್ರೆ ಮನೆಯಲ್ಲಿ ಮಹಿಳೆಯರು ಮಾಡುವ ಮನೆ ಕೆಲಸ ಆಗ್ಬೋದು, ಮಕ್ಕಳಿಗೆ ಬೋಧನೆ ಆಗ್ಬೋದು, ಸಮಾಜ ಸೇವೆ ಆಗ್ಬೋದು, ಈ ಇತ್ಯಾದಿಗಳನ್ನ ಜಿ ಡಿ ಪಿಯಲ್ಲಿ ನಾವೇನ್ ಮಾಡೋದಿಲ್ಲ, ಮಾಪನನ ಮಾಡುವುದಿಲ್ಲ. ಆದರೂ ಅವು ಆರ್ಥಿಕತೆಗೆ ಬಹಳ ಮಹತ್ವವಾದಂತಹ ಚಟುವಟಿಕೆಗಳು ಆಗಿರ್ತವೆ. ಇದು ಒಂದನೆಯ ಮಿತಿ. ಎರಡನೇದು, ಅಕ್ರಮ ಆರ್ಥಿಕ ಚಟುವಟಿಕೆಗಳನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಕೆಳಗೆ ನೋಡ್ರಿ, ಕಳ್ಳ ಸಾಗಣೆ ಆಗ್ಬೋದು, ಮದ್ದು ವ್ಯಾಪಾರ ಆಗ್ಬೋದು, ಕಪ್ಪು ಹಣದ ವ್ಯವಹಾರ ಆಗ್ಬೋದು, ಇವೆಲ್ಲವುಗಳನ್ನ ಜಿ ಡಿ ಪಿ ನಾವೇನ್ ಮಾಡಲ್ಲ, ತೋರಿಸಲು ಆಗುವುದಿಲ್ಲ. ಯಾಕಂತಂದ್ರ ಇದರಿಂದ ನಿಜವಾದ ಉತ್ಪಾದನೆ ಏನಾಗ್ತದೆ, ಕಡಿಮೆ ತೋರಿಸಬಹುದು. ಹೀಗಾಗಿ ಅಕ್ರಮವಾದಂತ ಆರ್ಥಿಕ ಚಟುವಟಿಕೆ ಏನಿರ್ತಾವಲ್ಲ ಅವುಗಳನ್ನ ನಾವು ಜಿ ಡಿ ಪಿಯನ್ನ ಮಾಪನ ಮಾಡುವಾಗ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇದು ಎರಡನೆಯ ಮಿತಿ.
ನೆಕ್ಸ್ಟ್ ಒನ್ ಯಾವುದು? ಜೀವನ ಮಟ್ಟವನ್ನ ಜೀವನ ಮಟ್ಟವನ್ನ ತೋರಿಸುವುದಿಲ್ಲ. ಯಾವುದು? ಜಿ ಡಿ ಪಿಯು ಜೀವನ ಮಟ್ಟವನ್ನ ತೋರಿಸುವುದಿಲ್ಲ. ಇಲ್ಲಿ ನೋಡ್ರಿ, ಜಿ ಡಿ ಪಿ ಹೆಚ್ಚಾಗಿದೆ ಎಂದರೆ ಜನರ ಜೀವನ ಮಟ್ಟ ಹೆಚ್ಚಾಗಿದೆ ಎಂದು ಅರ್ಥವಲ್ಲ. ಯಾಕಂತಂದ್ರ ಜಿ ಡಿ ಪಿಯನ್ನ ದೇಶದ ಅಭಿವೃದ್ಧಿ ಸಲುವಾಗಿ ನಾವು ಏನ್ ಮಾಡ್ತೀವಿ? ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಆಗ ಜಿ ಡಿ ಪಿ ಹೆಚ್ಚೈತೆ ಅಂತಂದ್ರ ಜನರ ಜೀವನ ಮಟ್ಟ ಹೆಚ್ಚಾಗಿದೆ ಎಂದು ನಾವು ಮಾಪನ ಮಾಡಲು ಅಥವಾ ಅರ್ಥೈಸಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರ ಇಲ್ಲಿ ಆದಾಯದ ಅಸಮಾನತೆ ಇತ್ತಂತಂದ್ರ, ಜಿ ಡಿ ಪಿ ಡೆವಲಪ್ಮೆಂಟ್ ಆಗಿ ಇಂಡಿಯಾದೊಳಗೆ ಏನಾದ್ರು ಅಥವಾ ದೇಶದೊಳಗೆ ಏನಾದ್ರು ಆದಾಯದ ಅಸಮಾನತೆ ಇತ್ತಂತಂದ್ರ ಜಿ ಡಿ ಪಿ ಹೆಚ್ಚು ಇದ್ದು ಕೂಡ ದಾರಿದ್ರ್ಯ ಮಾತ್ರ ಏನಾಗ್ತದೆ? ಹೆಚ್ಚಿರಬಹುದು ಅಥವಾ ಜೀವನ ಮಟ್ಟ ಕಡಿಮೆ ಆಗಿರಬಹುದು. ಹೀಗಾಗಿ ಈ ಜೀವನ ಮಟ್ಟವನ್ನ ತೋರಿಸಲು ಈ ಜಿ ಡಿ ಪಿ ಏನಾಗ್ತದ? ವಿಫಲತೆಯನ್ನ ಸಾಧಿಸ್ತದೆ. ನಾಲ್ಕನೇ ಮಿತಿ, ಪರಿಸರ ಹಾನಿ ಪರಿಗಣನೆ ಇಲ್ಲ. ಕೈಗಾರಿಕಾ ಉತ್ಪಾದನೆ ಹೆಚ್ಚಾದರೆ ಜಿ ಡಿ ಪಿ ಹೆಚ್ಚಾಗುತ್ತದೆ. ಕೈಗಾರಿಕೆಯಲ್ಲಿ ಮಾಡುವಂತಹ ಉತ್ಪಾದನೆ ಪ್ರಮಾಣ ಹೆಚ್ಚಳವಾತಂದ್ರ ಜಿ ಡಿ ಪಿ ಹೆಚ್ಚಾಗುತ್ತದೆ. ಆದರೆ ಅದು ಮಾಲಿನ್ಯ, ಅರಣ್ಯನಾಶ, ಹವಾಮಾನ ಬದಲಾವಣೆಯಂತಹ ಸಮಸ್ಯೆಗಳನ್ನ ಸೃಷ್ಟಿಸುತ್ತದೆ. ನೋಡ್ರಿ, ನಾವು ಕೈಗಾರಿಕೆಯಲ್ಲಿ ಉತ್ಪಾದನೆ ಪ್ರಮಾಣ ಹೆಚ್ಚಿಗೆ ಮಾಡ್ತೀವಿ, ಆ ಹೆಚ್ಚಳದಂಗ ಜಿ ಡಿ ಪಿಯನ್ನು ಹೆಚ್ಚಳ ಮಾಡ್ಬೋದು. ಆದ್ರ ಆ ಕೈಗಾರಿಕೆಯಲ್ಲಿ ಉತ್ಪಾದನೆ ಮಾಡುವುದರಿಂದ ಮಾಡುವುದರಿಂದ ಆ ಕೈಗಾರಿಕೆಯಲ್ಲಿ ವಸ್ತುವನ್ನು ಉತ್ಪಾದನೆ ಮಾಡುವುದರಿಂದ ಅದು ಮಾಲಿನ್ಯ, ಅರಣ್ಯನಾಶ, ಹವಾಮಾನ ಈ ಎಲ್ಲಾ ಸಮಸ್ಯೆಗಳನ್ನ ಉಂಟು ಮಾಡ್ತದ. ಇವುಗಳ ಹಾನಿಯನ್ನ ನಾವು ಏನ್ ಮಾಡುವುದಿಲ್ಲ, ಜಿ ಡಿ ಪಿಯಲ್ಲಿ ತೋರಿಸಲು ಆಗೋದಿಲ್ಲ. ಹೀಗಾಗಿ ಇದು ನಾಲ್ಕನೆಯ ಮಿತಿ ಆಗಿದೆ. ಇನ್ನು ಐದನೇ ಮಿತಿ, ಹಳೆಯ ವಸ್ತುಗಳ ಮಾರಾಟವನ್ನ ಸೇರಿಸುವುದಿಲ್ಲ. ಏನು ಹಳೆಯ ವಸ್ತುಗಳು ಏನಿರ್ತಾವಲ್ಲ ಅವುಗಳ ಮಾರಾಟವನ್ನ ಇಲ್ಲಿ ಏನು ಮಾಡಲು ಸೇರ್ಪಡೆ ಮಾಡಲು ಆಗೋದಿಲ್ಲ. ಹೆಂಗಂತಂದ್ರ ಹಳೆಯ ಮನೆ, ಹಳೆಯ ಕಾರು, ಹಳೆಯ ಯಂತ್ರ ಇವುಗಳ ಮಾರಾಟದಿಂದ ಹಣ ಹರಿದಾಡುತ್ತಾದರೂ ಅದನ್ನ ಜಿ ಡಿ ಪಿಯಲ್ಲಿ ಏನಾಗುದಿಲ್ಲ, ನಾವು ಮಾಪನವನ್ನ ಅಥವಾ ಪರಿಗಣನೆಗೆ ತೆಗೆದುಕೊಳ್ಳಲು ಆಗುವುದಿಲ್ಲ. ಹೀಗಾಗಿ ಈ ಜಿ ಡಿ ಪಿಯಲ್ಲಿ ಬರುವಂತ ಮತ್ತೊಂದು ಮಿತಿಯನ್ನು ಹಳೆಯ ವಸ್ತುಗಳ ಮಾರಾಟವನ್ನು ಇದು ಏನ್ ಮಾಡಲ್ಲ, ಸೇರ್ಪಡೆ ಮಾಡುವುದಿಲ್ಲ. ಸಿಕ್ಸ್ತ್ ಒನ್, ಆದಾಯದ ವಿತರಣೆ ಅಸಮಾನತೆ ತೋರಿಸುವುದಿಲ್ಲ. ಜಿ ಡಿ ಪಿ ಒಟ್ಟು ಆರ್ಥಿಕತೆಯನ್ನು ತೋರಿಸುತ್ತದೆ, ಆದರೆ ಶ್ರೀಮಂತ ಮತ್ತು ಬಡವರ ನಡುವೆ ಇರುವಂತಹ ಅಂತರವನ್ನ ತೋರಿಸುವುದಿಲ್ಲ. ಏನು ಈ ಜಿ ಡಿ ಪಿ ಏನಿದೆಯಲ್ಲ, ಈ ಜಿ ಡಿ ಪಿಯು ಅಖಂಡ ಆರ್ಥಿಕತೆಯನ್ನ ಅಥವಾ ಆರ್ಥಿಕತೆಯ ಅಭಿವೃದ್ಧಿಯನ್ನು ತೋರಿಸುವಂತ ಕೆಲಸವನ್ನ ಮಾಡ್ತದೆ. ಆದ್ರೆ ಈ ಶ್ರೀಮಂತ ಮತ್ತು ಬಡವರ ನಡುವೆ ಇರುವಂತ ಅಂತರವನ್ನ ಈ ಜಿ ಡಿ ಪಿ ನಾವು ಏನ್ ಮಾಡಲ್ಲ, ತೋರಿಸಲು ಸಾಧ್ಯ ಆಗುವುದಿಲ್ಲ. ಇದು ಆರನೇ ಒಂದು ಟೀಕೆ.
ಸೆವೆಂತ್ ಒನ್ನು, ಸಂತೋಷ ಮತ್ತು ಕಲ್ಯಾಣದ ಅಳಿವಿಕೆ ಆಗುವುದಿಲ್ಲ. ಇಲ್ಲಿ ನೋಡ್ರಿ, ಜಿ ಡಿ ಪಿಯಲ್ಲಿ ಜನರ ಸಂತೋಷ ಆಗ್ಬೋದು, ಆರೋಗ್ಯ ಆಗ್ಬೋದು, ಶಿಕ್ಷಣ, ಸಾಮಾಜಿಕ ಭದ್ರತೆ ಇವೆಲ್ಲವನ್ನ ಜಿ ಡಿ ಪಿಯಲ್ಲಿ ಏನ್ ಮಾಡಲು ನಾವು ಅಳೆಯಲು ಆಗುವುದಿಲ್ಲ. ಹೀಗಾಗಿ ಜಿ ಡಿ ಪಿ ಹೆಚ್ಚಾದರೂ ಕೂಡ ಜನ ಅಸಮಾಧಾನವಾಗಿರಬಹುದು. ಯಾಕಂದ್ರ ಈ ಸಂತೋಷ ಬಗ್ಗೆ ಚರ್ಚೆ ಆಗಿಲ್ಲ, ಹೆಲ್ತ್ ಇಲ್ಲ, ಎಜುಕೇಶನ್ ಇಲ್ಲ ಮತ್ತು ಸಾಮಾಜಿಕ ಭದ್ರತೆ ಇಲ್ಲ ಅಂತಂದ್ರ ಜಿ ಡಿ ಪಿ ಎಷ್ಟೇ ಡೆವಲಪ್ಮೆಂಟ್ ಆದ್ರೂ ಕೂಡ ಏನಾಗುಲ್ಲ, ಇರುವಂತ ಜನರ ಒಂದು ಆಸೆಗಳು ಏನಾಗುದಿಲ್ಲ, ಸಂಪೂರ್ಣವಾಗಿ ಈಡೇರಿಕೆ ಆಗುವುದಿಲ್ಲ. ಇಷ್ಟು ಜಿ ಡಿ ಪಿಯಲ್ಲಿ ಬರುವಂತ ಮಿತಿಗಳು ಆಗಿವೆ. ಏನ ಇಷ್ಟು ವಿದ್ಯಾರ್ಥಿಗಳೇ, ಆ ಜಿ ಡಿ ಪಿ ಅಂದ್ರೇನು, ಜಿ ಡಿ ಪಿಯ ಪರಿಗಣಿಸುವಂತ ಅಂಶಗಳು, ಅಳತೆ ಮಾಡುವಂತ ವಿಧಾನಗಳು ಮತ್ತು ಮಿತಿಗಳು ಆಗಿವೆ. ಏನ ಇಲ್ಲಿಗೆ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.